ರಾಯಬಾಗ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ರೈತರಿಗೆ ಉತ್ತಾರ ಪೂರೈಸಲು ಪೇಪರ್ ಹಾಳೆಗಳ ಕೊರತೆ. ಬೇಸಿಗೆ ಬರಗಾಲದ ಸರ್ಕಾರದ ಪರಿಹಾರ ಹಣ ಪಡೆದುಕೊಳ್ಳಲು ರೈತರು ತಾಲೂಕಾ ಕಚೇರಿ ಮುಂದೆ ಸಾಲುಗಟ್ಟಿ ನಿಂತಿದ್ರು. ಪಹಣಿ ಉತ್ತಾರ ನೀಡುವಲ್ಲಿ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಪೇಪರ್ ಹಾಳೆಗಳಿಲ್ಲದೆ ಉತ್ತಾರ ಪೂರೈಸುವಲ್ಲಿ ವಿಳಂಬ ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ ತಹಸೀಲ್ದಾರ್ ಕಚೇರಿ. ಈಗಿನ ಸರ್ಕಾರ ಹಲವು ಯೋಜನೆಗಳಿಂದ ಯಶಸ್ವಿಯಾಗಿ ಮುನ್ನಡೆದರೆ ಸರ್ಕಾರಿ ಇಲಾಖೆಗಳಲ್ಲಿ ರೈತರಿಗೆ ಪೂರೈಸುವ ಉತ್ತಾರ್ ಪಹಣಿ ಪತ್ರಿಕೆ ಪೂರೈಸುವಲ್ಲಿ ಬೆಳಗಾವಿ ಡಿಸಿ ಆಫೀಸ್ನಿಂದ ಆಯಾ ತಾಲೂಕಾ ಕಚೇರಿಗಳಿಗೆ ಪೇಪರ್ ಹಾಳೆಗಳನ್ನು ಪೂರೈಸುವಲ್ಲಿ ವಿಳಂಬ ಮಾಡಿದ್ದಾರೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ. ಇವತ್ತು ನಮ್ಮ ರಾಯಬಾಗ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ನಾವು ತಿಳಿಸೋದೇನಪ್ಪ ಅಂತಂದ್ರೆ, ಈಗ ಕೇಂದ್ರ ಸರ್ಕಾರದಿಂದ ಬರಗಾಲ ಪರಿಹಾರ ಅಂತ ಹಣ ಬಿಡುಗಡೆ ಆಗೈತಿ. ಈಗಾಗಲೇ ಎಷ್ಟೋ ಮಂದಿ ರೈತರು ಜಮಾನು ಆಗಿದಾವು. ಇನ್ನೂ ಕೆಲವೊಂದು ರೈತರು ಜಮಾ ಆಗಿಲ್ಲ. ನಮಗೆ ಜಮಾ ಆಗಿಲ್ಲತ್ತೆ ಎಷ್ಟೋ ಮಂದಿ ನಮ್ಗೆ ಫೋನ್ ಹಚ್ಚಿ ಹೇಳಿದ್ರು, ಎಷ್ಟೋ ಮಂದಿ ಮನೆಗೆ ಬಂದು ಹೇಳಿದ್ರು. ನಮ್ಮ ರೈತ ಸಂಪರ್ಕ ರೈತ ಸಂಘದ ಸಂಪರ್ಕ ಮಾಡಿದ್ರು. ಅವಾಗ ನಮ್ಮ ಮೇಲಾಧಿಕಾರಿಗಳನ್ನು, ಡಿ ಸಿ ಅವ್ರನ್ನ ಮತ್ತು ತಹಶೀಲ್ದಾರ್ನ, ಕೃಷಿ ಇಲಾಖೆದವ್ರನ್ನ ಕೇಳಿದ್ರೆ ಏನು ಹೇಳ್ತಾರಪ್ಪ ಅಂತಂದ್ರೆ, ಅದಕ್ಕೆ ಎಫ್ ಐ ಡಿ ಆಗಿಲ್ಲ ಮತ್ತು ಇ ಕೆ ವೈ ಸಿ ಆಗಿಲ್ಲ, ಬ್ಯಾಂಕ್ ಅಕೌಂಟ್ಗೆ ಬ್ಯಾಂಕ್ನಾಗ ಅಕೌಂಟ್ನಾಗ ಹೆಸರು ಇರೋದಕ್ಕೆ ಆಧಾರ್ ಕಾರ್ಡ್ನ ಹೆಸರು ಉತ್ತಾರ ಹೆಸರು ಫರ್ಕ್ ಅದಾವು, ಅನೇಕ ಕಾರಣ ಹೇಳ್ತಾರೆ. ಅವ್ನು ಸರಿ ಮಾಡಿದ್ರೆ ನಾಳೆ ವಾರದಾಗ ಜಮಾ ಮಾಡ್ತೇವೆ ಅಂತ ಹೇಳ್ತಾರೆ. ಅದಕ್ಕೆ ರೈತರಿಗೆ ನಾವೆಲ್ಲ ಜಮಾ ಮಾಡಕ್ಕೆ ನೀವು ಉತ್ತಾರ ಆಧಾರ್ ಕಾರ್ಡ್ ತೊಗೊಂಡೋಗಿ ಆಫೀಸ್ಗೆ, ಕೃಷಿ ಆಫೀಸ್ ಆತು ಎಲ್ಲೇ ತಲಾಟಿ ಕಡೆ ಮುಟ್ಟಿಸ್ರಿ ಅಂತ ಹೇಳಿದ ಕಾಲಕ್ಕೆ ನಮ್ಮ ರೈತರ ರಾಯಬಾಗ ತಾಲೂಕಿನಾಗ ಎಲ್ಲ ರೈತರ ಇವತ್ತು ರಾಯಬಾಗ ತಹಶೀಲ್ದಾರ್ ಆಫೀಸ್ನಾಗ ಉತ್ತಾರ ತೆಗ್ಯಾಕ ಹೋಗಿ ಕೇಳಿದ್ರೆ ಆ ಉತ್ತಾರ ಕೊಡುವಂಥ ಸಿಬ್ಬಂದಿಗಳು ಹೇಳ್ತಾರತ್ತ, ಏನು ಹೇಳ್ತಾರಂತಂದ್ರೆ ನಮಗೆ ಡಿ ಸಿ ಆಫೀಸ್ನಿಂದ ಉತ್ತಾರ ಕೊಡೋಕೆ ಪೇಪರ್ ಬಂದಿಲ್ತಿರ್ತಾರೆ. ನಿಮ್ಮ ತಹಶೀಲ್ದಾರ್ಗ ಮತ್ತು ಸರ್ಕಲ್ಗ ನೀವೆಲ್ಲ ಸಿಬ್ಬಂದಿಗಳಿಗೆ ನಿಮ್ಗೆ ನಾಚಿಕೆ ಬರ್ಬೇಕು. ಯಾಕಪ್ಪ ಅಂತಂದ್ರೆ ಸರ್ಕಾರ ಕೊಡುವಂಥದ್ದು ಏನೋ ಥರ ದೇವ್ರು ಕೊಟ್ರು ಪೂಜಾರಿ ಕೊಡ್ಲಿಲ್ಲತ್ತ. ಸರ್ಕಾರಿಗೆಲ್ಲ ಕೊಡೋದೈತಿ, ನೀವು ಪೇಪರ್ಗಳನ್ನು ಕೆತ್ಕೊಂಡು ಕೆಲಸ ಮಾಡೋರು ಇಲ್ಲ, ಎಫ್ ಐ ಡಿ ಮಾಡೋರು ನೀವು ನೀವು ಎಫ್ ಐ ಡಿ ಮಾಡೋರಿಲ್ಲ. ಮತ್ತು ಆಮೇಲೆ ರೈತರು ಉತ್ತಾರ ತೆಗ್ಯಾಕೆ ಹೋದ್ರೆ ನಿಮ್ಮಲ್ಲಿ ಉತ್ತಾರ ಕೊಡುವಂಥ ಶಕ್ತಿ ತಾಲೂಕಾ ದಂಡಾಧಿಕಾರಿಗಳ ಕಚೇರಿ ಒಳಗೆ ಇಲ್ಲಪ್ಪ ಅಂತಂದ್ರೆ ನಾಚಿಕೆ ಬರಬೇಕು ತಹಶೀಲ್ದಾರ. ಇವತ್ತು ನೀವು ತಲೆ ಮ್ಯಾಗ ತೊಗೊಂಡು ಅಗದಿ ಮನುಷ್ಯನ ಮ್ಯಾಗ ತೊಗೊಂಡು ನಾಳೆ ನಾಳೆ ದಾಖ ದಾಖಲಾತಿಗಳನ್ನ ಒದಗಿಸುವಂಥ ಕೆಲಸ ಮಾಡಬೇಕು. ಇಲ್ಲ ಆದ ಕಾಲಕ್ಕೆ ನಾಳೆ ಸೋಮವಾರ ದಿನ ಬಂದು ನಿಮ್ಮ ಆಫೀಸ್ ತಹಶೀಲ್ದಾರ್ ಆಫೀಸ್ ಕೀಲಿ ಹಾಕುವಂಥ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡ್ತೀವಿ.